ನಮಸ್ತೆ ಎಲ್ರಿಗೂ. ರಾಜ್ಯ ಸರ್ಕಾರ ಗ್ರಾಮೀಣ ಜನತೆಗೆ ಒಂದು ಸಿಹಿ ಸುದ್ದಿ ನೀಡಿದೆ. ಅಂದ್ರೆ ರಾಜ್ಯದ ಗ್ರಾಮೀಣ ಪ್ರದೇಶಗಳಿಂದ ಸುಮಾರು ಒಂದು ಕೋಟಿಗೂ ಹೆಚ್ಚು ಆಸ್ತಿಗಳನ್ನ ಅಂದ್ರೆ E swathu, ಈ ಪ್ರಾಪರ್ಟೀಸ್ ತೆಕ್ಕೆಗೆ ತರಬೇಕು ಅನ್ನೋದಕ್ಕೆ, ಅಂದ್ರೆ ನಿವೇಶನಗಳು ಸೇರಿದಂತೆ ಒಂದು ಸಕ್ರಮಗೊಳಿಸುವ ಸರ್ಕಾರದ ಒಂದು ಮಹತ್ವಾಕಾಂಕ್ಷ ಯೋಜನೆ ಏನಿದೆ ಅದನ್ನ ನಾವು ಸಮರ್ಪಕವಾಗಿ ಜಾರಿಗೊಳಿಸ್ತೀವಿ. ಹಾಗೆ ಹಾಗಾಗಿ ಒಂದು ಜಿಲ್ಲಾ ಪಂಚಾಯಿತಿಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇನಿದ್ದಾರೆ ಅವ್ರಿಗೂ ಕೂಡ ತಿಳಿಸಿದೀವಿ ಅಂತ ಸ್ವತಃ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿದ್ದಾರೆ. ಅಂದ್ರೆ ವಿಧಾನಸೌಧದ ಸಮ್ಮೇಳನ ಒಂದು ಸಮ್ಮೇಳನ ಸಭಾಂಗಣದಲ್ಲಿ E swathu ಸಮರ್ಪಕ ಅನುಷ್ಠಾನ ಹಾಗೂ ಇನ್ನಿತರ ಕಾರ್ಯಕ್ರಮಗಳ ಒಂದು ಪ್ರಗತಿಶೀಲನಾ ಸಭೆ ನಡೆಸ್ ನಡೆ ನಡೆಯಲಾಯಿತು ಇವತ್ತು. ಅಲ್ಲಿ ಈ ಕುರಿತು ಹೊಸದಾಗಿ ಬಿಡುಗಡೆ ಮಾಡಿರುವ ನಿಯಮಾವಳಿಗಳ ಕುರಿತು ಗ್ರಾಮದ ಪಂಚಾಯಿತಿ ಪಟ್ಟಣದಲ್ಲಿ, ಅಂದ್ರೆ ಈ ಗ್ರಾಮ ಪಂಚಾಯಿತಿ ಏನಿರುತ್ತೆ ಅಲ್ಲಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳುವಳಿಕೆ ನೀಡಲು ಜಿಲ್ಲಾ ಮಟ್ಟದಲ್ಲಿ ಒಂದು ವಿಶೇಷ ತರಬೇತಿ ವ್ಯವಸ್ಥೆ ಮಾಡಲು ಸೂಚಿಸಲಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಪಂಚಾಯಿತಿಯನ್ನು ಸೇರಿ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ವಿಶೇಷ ಒಂದು ತರಬೇತಿ ಶಿಬಿರವನ್ನ ಆರಂಭ ಮಾಡ್ತಾರೆ. ಹಾಗೆ ರಾಜ್ಯದ ಲಕ್ಷಾಂತರ ಮಂದಿ ಈ ಯೋಜನೆಯ ಪ್ರಯೋಜನ ಪಡೆಯಲು ತವಕದಿಂದ ಕಾಯುತ್ತಿದ್ದು, ಸಾರ್ವಜನಿಕರಿಗೆ ಸುಗಮ ಹಾಗೂ ಪಾರದರ್ಶಕವಾಗಿ E swathu ಪ್ರಯೋಜನ ದೊರೆಯುವಂತೆ ಸಿಬ್ಬಂದಿಯನ್ನ ಸಜ್ಜು ಮಾಡಬೇಕು. ಅಂದ್ರೆ ಸಿಬ್ಬಂದಿನ ರೆಡಿ ಮಾಡಬೇಕು, ಎಲ್ರಿಗೂ ಕೂಡ E swathu ಸಿಗಬೇಕು. ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳೀಯ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ನೆರವನ್ನು ಪಡೆದು E swathu ಆಂದೋಲನವನ್ನು ಯಶಸ್ವಿಗೊಳಿಸಬೇಕು ಅಂತ ನಿರ್ದೇಶನ ಮಾಡಲಾಗಿದೆ. ಓಕೆನಾ? ಸೊ ಇನ್ನು ಒಟ್ಟಾರೆ ಗ್ರಾಮ ಪಂಚಾಯಿತಿಗಳ ಸಂಪನ್ಮೂಲವನ್ನು ವೃದ್ಧಿಸುವ ಮೂಲಕ, ಅಂದ್ರೆ ಸರ್ಕಾರಕ್ಕೆ ಅಲ್ಲೂ ಕೂಡ ಹಣ ಬೇಕು. ಓಕೆನಾ? ಹಾಗೆ ಸ್ಥಳೀಯ ಸರ್ಕಾರಗಳ ಒಂದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲು, ಗೊತ್ತಾಯ್ತಾ? ಈಗ ಆ ಗ್ರಾಮಕ್ಕೆ ಏನಾದ್ರು ದುಡ್ಡು ಬಂದ್ರೆ ಒಂದು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಸರ್ಕಾರದ ಉದ್ದೇಶ, ಅವ್ರು ಹೇಳ್ತಾ ಇರೋದು. ಓಕೆನಾ? ಸೊ ಹಾಗೆ ಸ್ಥಳೀಯ ಆರ್ಥಿಕ ವೇಗವರ್ಧಕ ಕಾರ್ಯಕ್ರಮ ಅಲ್ಲಿ ಅಡಿ ಗ್ರಾಮ ಪಂಚಾಯಿತಿ ಪಟ್ಟಣದಲ್ಲಿ ಒಂದು ಮಟ್ಟದಲ್ಲಿ ಲಭ್ಯವಿರುವ ಆಸ್ತಿಗಳನ್ನು ಪತ್ತೆ ಮಾಡಿ ಅಂತಹ ಸ್ಥಳದಲ್ಲಿ ಪಂಚಾಯಿತಿಗಳಿಗೆ ಶಾಶ್ವತ ಆದಾಯ ತಂದುಕೊಡುವ ಕಟ್ಟಡಗಳನ್ನು ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳಬೇಕು. ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಗ್ರಾಮ ಪಂಚಾಯಿತಿ ಲೆವೆಲಲ್ಲಿ ಅಂಗಡಿಗಳನ್ನ ಕಟ್ಟಿಸಿ ಬಾಡಿಗೆ ಕೊಡ್ತಾರೆ. ಓಕೆನಾ? ಅದನ್ನ ಏನಂತಾರೆ, ಈಗ ಯಾವಾಗ್ಲೂ ಅದರಿಂದ ಇನ್ಕಮ್ ಬರ್ತಾ ಇರತ್ತೆ ಸರ್ಕಾರಕ್ಕೆ. ಆ ರೀತಿ ಒಂದು ಕಟ್ಟ ಒಂದು ಕೊಡುವ ಕಟ್ಟಡಗಳನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಪ್ರವಾಸಿ ತಾಣಗಳು, ಯಾತ್ರಾ ಸ್ಥಳಗಳು, ಸಮೀಪ ಲಭ್ಯವಿರುವ ಗ್ರಾಮ ಪಂಚಾಯಿತಿ ಆಸ್ತಿಗಳ ಸಂಪನ್ಮೂಲವನ್ನು ಹೆಚ್ಚಿಸುವ ಯೋಜನೆಗಳನ್ನು ರೂಪಿಸಿದಲ್ಲಿ ಸರ್ಕಾರ ಅನುದಾನ ನೀಡಲಿದೆ ಅಂತ ಕೂಡ ತಿಳಿಸಿದ್ದಾರೆ. ಓಕೆನಾ? ಒಟ್ಟಾರೆ ಸಾರ್ವಜನಿಕರ ಒಂದು ಸಾರ್ವಜನಿಕರು ನೀಡುವ ದೂರುಗಳನ್ನು ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಕೂಡ ಹಾಗೆ ಹೇಳಿದ್ದಾರೆ. ಇನ್ನು ಪ್ರಾಮಾಣಿಕ ಪ್ರಯತ್ನ ನಡೆಸಿ ಕೆಳ ಹಂತದ ಅಧಿಕಾರಿಗಳಿಂದ ಒಂದು ದೂರುಗಳ ಸ್ಥಿತಿಗತಿಗಳ ಬಗ್ಗೆ ವಿವರಣೆಗಳನ್ನ ಪಡಿಬೇಕು. ಹಾಗೆ ಸಮಸ್ಯೆ ಬಗೆಹರಿಯ ಬಗೆ ಒಂದು ಬಗೆಹರಿದ ನಂತರ ದೂರುದಾರ ದೂರುದಾರರಿಗೆ ಉತ್ತರ ನೀಡುವ ಪರಿಪಾಠ ಬೆಳೆಸಿಕೊಳ್ಳುವಂತೆ ಸಲಹೆ ಕೂಡ ಕೊಟ್ಟಿದ್ದಾರೆ. ಓಕೆನಾ? ಒಟ್ಟಾರೆ ಒಂದು ಸರ್ಕಾರದ ಆದಾಯ ಮೂಲ ಹೆಚ್ಚು ಹೆಚ್ಚಿಗೆ ಆಗ್ಬೇಕು ಅನ್ನೋದು ಕೂಡ ಈ ಒಂದು ಆ ಈ ಯೋಜನೆ ಮುಖಾಂತರ ನಿಮಗೆ ತಿಳಿದು ಬರುತ್ತೆ. ಹಾಗೆ ಎಲ್ರಿಗೂ ಕೂಡ E swathu ಸಿಗುತ್ತೆ ಅಂದ್ರೆ ಗ್ರಾಮ ಪಂಚಾಯತಿನಲ್ಲಿ. ಹಾಗೆ ಇನ್ನೊಂದು ಯಾವ್ದಾದ್ರು ಒಂದು ಗೌರ್ಮೆಂಟ್ ಪ್ರಾಪರ್ಟೀಸ್ ಅಂತ ಜಾಗ ಇದ್ರೆ ಅಲ್ಲೂ ಕೂಡ ಒಂದು ಅಂಗಡಿ ಮಳಿಗೆಗಳಾಗಿರ್ಬೋದು ಅಥವಾ ಸಮುದಾಯ ಒಂದು ಸಮುದಾಯದ ಅಂದ್ರೆ ಭವನಗಳಾಗಿರ್ಬೋದು, ಅಲ್ಲಿ ಕಟ್ಟಿಸಿ ಸಂಪೂರ್ಣವಾಗಿ ಅಂದ್ರೆ ರೆಗ್ಯುಲರ್ ಆಗಿ ಸರ್ಕಾರಕ್ಕೆ ಇನ್ಕಮ್ ಬರೋ ತರ ಮಾಡಿದ್ರೆ ನಾವು ಅನುದಾನನ ಕೊಡ್ತೀವಿ ಅಂತ ಕೂಡ ಸರ್ಕಾರ ಹೇಳಿದ್ದಾನೆ. ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.